ಅರೆ ಹಮ್ಮಿಕಿ ಜಾನ್, ಅರೆ ರಾಜಮಕ್ಕಿ ಅಜ್ಜಿ, ಬೇಗ ಬಾ ಬೇಗ ಬಾ, ನಮ್ದು ಮೇಕಪ್ ಸೆಟ್ ಇರುವ ಅಂಗಡಿ ಸಿಕ್ತು, ಬೇಗ ಬಾ ಬೇಗ ಬಾ.
ಹಾಳಾದವಳು ಎಲ್ಲ ಹುಡುಕ್ಬಿಟ್ಲಲ್ಲ ಇವಳು ಮೇಕಪ್ ಸೆಟ್ ಇರೋ ಅಂಗಡಿನ. ಆ ಲೇ ಬಾನು, ನೀನೇ ತಗೊಂಡ್ ಬಾ, ನಾನು ಇಲ್ಲೇ ಕೂತಿರ್ತೀನಿ. ನೋಡಿಲಿ, ಎಮ್ಮೆ ಮೇಲೆ ಹೂವ ಹಣ್ಣು ಎಲ್ಲ ಇಕ್ಕಿದ್ದೀನಿ, ಯಾರನ್ನ ಹೊತ್ಕೊಂಡೋಗ್ಬಿಟ್ರೆ ಏನ್ ಮಾಡೋದು? ಹೋಗು ಹೋಗು, ನೀನೇ ತಗಬಾ, ಏನೇನ್ ಬೇಕೋ ಎಲ್ಲ ತಗೊಂಬಿಡು. ಓಹೋ, ಎಂತ ದೊಡ್ಡ ಅಂಗಡಿಗೆ ಬಂದ್ಬಿಟ್ಟಿದ್ಯಾ ನೀನು.
ಅರೆ ರಾಜಮಕ್ಕಿ ಅಜ್ಜಿ, ನಾನೇ ಹೋಗು ತಗೊಂಡು ಅವ್ರು ಕಾಸ್ಗೆ ಕೇಳಿದ್ರೆ ನಾನು ಏನು ಮಾಡೋದು? ಆ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಇರ್ಬೇಕು ಅಂತ ನಿಂದು ಪ್ಲಾನಾ? ಇಲ್ಲ ಇಲ್ಲ, ನಿಮ್ದಕ್ಕೆ ಕರ್ಕೊಂಡ್ಬಂದು ನಮ್ದಕ್ಕೆ ಮೇಕಪ್ ಸೆಟ್ ತಗೋತೀವಿ. ಅರೇ ರಾಜಮಕ್ಕಿ ಅಜ್ಜಿ, ಬೇಗ ಬಾ ಬೇಗ ಬಾ, ನೋಡು ಎಷ್ಟೊಂದು ಐಟಮ್ಸ್ ಇಕ್ಕವ್ರೆ, ನಿನ್ಗೂ ಯಾವ್ದು ಬೇಕಾದ್ರೂ ತಗೋ, ನೀನು ಮಾಡರ್ನ್ ಅಜ್ಜಿ ಅಲ್ವಾ, ಎಲ್ಲ ಮಾಡರ್ನ್ ಆಗಿ ತಗೋತೀಯಲ್ಲ, ಬಾ ಬಾ ಬೇಗ ಬಾ.
ಹಾಳಾದವಳು ಬಾನು, ಹಾ ಹೆಂಗೋ ತಪ್ಪಿಸ್ಕೊಂಡು ಊರ್ಗ್ ಹೋಗೋಣ ಅಂತ ಅನ್ಕೊಂಡಿದ್ರೆ ಎಳ್ಕ ಬಂದ್ಬಿಟ್ಲಲ್ಲ ಇವಳು ಅಂಗಡಿಗೆ ಮೇಕಪ್ ಸೆಟ್ ತಗೊಳಕ್ಕೆ.
ಅರೆ ಅಜ್ಜಿ, ಆ ಕಡೆ ಈ ಕಡೆ ಯಾಕೆ ನೋಡ್ತಾ ಇದ್ಯಾ? ನೋಡು ನೋಡು, ಎಷ್ಟು ಚೆನ್ನಾಗಿ ಬ್ಯಾಗು ಬಾಲು ಬ್ಯಾಟು, ಆ ಎಷ್ಟು ಚೆನ್ನಾಗಿದೆ. ಎಲ್ಲ ತಗೋ ತಗೋ, ನಿನ್ಗೆ ಯಾವ್ದು ಬೇಕು ಬೇಕು ತಗೋ ತಗೋ.
ಬಾನು, ಟೋಪಿ ಬಾನು, ನಿಂಗೆ ತಲೆಯಲ್ಲಿ ಒಂಚೂರು ಬುದ್ಧಿ ಇಲ್ಲ. ಆ ನಾನು ಬ್ಯಾಟು ಬಾಲು ತಗೊಂಡು ಆಟ ಆಡೋ ವಯಸ್ಸೇನೆ, ಕ್ರಿಕೆಟ್ ಆಡಕ್ ಹೋಯ್ತೀನೇನೆ ನಾನು ಇವಾಗ.
ಏ ರಾಜಮಕ್ಕಿ ಅಜ್ಜಿ, ನಿಮ್ದು ಲಕ್ಕು ಯಾವಾಗ ಬದಲು ಆಗುತ್ತೆ ಅಂತ ಗೊತ್ತಿಲ್ಲ. ನಾಳೆ ಏನಾದ್ರೂ ಕ್ರಿಕೆಟ್ ಟೀಮ್ ಅವರು ನಿಮ್ಮನ್ನ ಕರ್ಕೊಂಡು ಹೋದೆ, ಬಾಲು ಬ್ಯಾಟು ಬೇಕಲ್ವಾ, ತಗೊಂಡು ಇಟ್ಕೊಳ್ಳಿ. ಬನ್ನಿ ಬನ್ನಿ, ನನಗೆ ಎರಡು ಮೇಕಪ್ ಸೆಟ್ ಕೊಡ್ಸು ಬನ್ನಿ.
ಏ ಬಾನು, 2 3 4 ಎಲ್ಲ ಮೇಕಪ್ ಸೆಟ್ ತಕೊಂಡು ಇಕ್ಕಳರು ದೊಡ್ಡ ಶ್ರೀಮಂತರು ಕಣೆ, ನೀನು ಬಡವಿ, ಅಷ್ಟೊಂದು ತಗೊಂಡಿಕ್ಕಬೇಡ, ಒಂದು ಅರ್ಧನ ತಗೋ. ಹೋಗೋಗು, ನಿಂಗೆ ಯಾವ್ದು ಬೇಕೋ ತಗೊಂಡು ಬೇಗ ನಡಿ. ಸಾಯಂಕಾಲ ಆದ್ರೆ ಎಮ್ಮೆ ಆ ಕಡೆ ಈ ಕಡೆ ಓಡೋಗ್ಬಿಡ್ತದೆ. ಹೋಗಿ ಬಾನು, ಯಾಕೆ ನನ್ನ ಕೈ ಹಿಡ್ಕೊಂಡು ನಿಂತಿದ್ಯಾ ಇಲ್ಲಿ? ಆ ನಾನು ಎಮ್ಮೆ ಮೇಲೆ ಹೂವು ಮತ್ತೆ ಹಣ್ಣೆಲ್ಲ ಇಕ್ ಬಂದಿದ್ದೀನಲ್ಲ, ಯಾರನ್ನ ಎತ್ಕೊಂಡು ಹೋಗ್ಬಿಡ್ತಾರೆ, ನೋಡ್ಕೊತಾ ಇರ್ತೀನಿ. ಹೋಗು, ತಗೋ ಬಂದ್ಬಿಡು ನೀನು. ಏ ಬಾನು, ಇಲ್ಲೇ ಕಾಯ್ಕೊಂಡು ಕೂತಿರ್ತೀನಿ, ಹೋಗು, ಏನೇನ್ ಬೇಕೋ ಎಲ್ಲ ತಗೋ ಬಂದ್ಬಿಡು, ಓಡು ಓಡು.
ಅರೆ ಹಮ್ಮಿಕಿ ಜಾನ್, ನೀವು ಕೊಡ್ತೀರಾ ಅಂತ ಕರ್ಕೊಂಡು ಬಂದ್ಬಿಟ್ಟು ನೀವೇ ತಗೊಳ್ಳಿ ತಗೊಳ್ಳಿ ಅಂತ ಇದ್ದೀರಾ. ರಾಜಮಕ್ಕಿ ಅಜ್ಜಿ, ನಮ್ದು ಎರಡು ವೈಟ್ಗೆ ಒಂದು ರೆಡ್ಗೆ ಹಿಟ್ಟು ಬಿಟ್ರಲ್ಲ ನೀವು.
ರಾಜಮ್ಮ ಅಂದ್ರೆ ಏನ್ ಅನ್ಕೊಂಡವಳೆ, ಇವಳಿಗೆ ಮೇಕಪ್ ಮಾಡ್ಕೊಂಡು ಇಟ್ಕೊಳಕ್ಕೆ ನಾನೇನು ಬ್ಯೂಟಿ ಪಾರ್ಲರ್ ಇಕ್ಕಿದ್ದೀನಿ? ಆ ನಾನ್ ಮೇಕಪ್ ಮಾಡ್ಕೊಳಕ್ ತಗೊಳ್ಳೋದೇ ಕಷ್ಟ, ಇವಳು ಬೇರೆ ಕೊಡ್ಸ್ಬೇಕಾ ನಾನು? ಏ ಬಾನು, ಕಾರ್ ಐತಾ ಕಾರು? ಇದೇನೇ ಬಳೆ ಶಾಪಲ್ಲಿ ಕಾರೆಲ್ಲ ಇಕ್ಬಿಟ್ಟವ್ರೆ. ಆ ಬಂದೆ ಬಂದೆ ತಡಿ, ಒಂದೇ ಒಂದ್ ನಿಮಿಷ ಬಂದ್ಬಿಡ್ತೀನಿ ತಡಿ. ಏ ಬಾನು, ಎಲ್ಲೇ ಕಾರು? ತೋರ್ಸೆ ತೋರ್ಸೆ, ಹೆಂಗೈತೆ ಕಾರು? ಹೊಸ ಡಿಸೈನ್ ನೋಡ್ಕೊಂಡು ಹೋಗಿ ನಮ್ ಬೀಗ್ರಿಗೆ ಹೇಳ್ಬಿಡ್ತೀನಿ ಇಂಥದೇ ಕಾರ್ ಕೊಡ್ಸಿ ಅಂತ.
ಅರೆ ರಾಜಮಕ್ಕಿ ಅಜ್ಜಿ, ಬಳೆ ಶಾಪ್ಗೆ ಕಾರ್ಗೆ ಎಲ್ಲಿರ್ತದೆ? ಆ ಆಟ ಸಾಮಾನು ಕಾರ್ಗೆ ಇರ್ತದೆ ಅಷ್ಟೇ. ನೀವು ಈಚೆ ಕಡೆನೆ ಕೂತಿದ್ರಲ್ಲ, ಬರ್ಲಿ ಅಂತ ಒಂದು ಡೈಲಾಗ್ ಹೇಳ್ದೆ ಅಷ್ಟೇ. ನಿಮ್ಮ ತಲೆಯಲ್ಲಿ ಬುದ್ಧಿ ಬುದ್ಧಿ ಇಲ್ಲ ಅಜ್ಜಿ.
ನನಗೂ ಅವಾಗವಾಗ ಬುದ್ಧಿ ಕೆಟ್ಟೋಯ್ತದೆ, ಕಾರು ಅಂದಿದ ತಕ್ಷಣ ಎಲ್ಲ ಮರ್ತ್ಬಿಡ್ತೀನಿ. ಆ ಕಾರ್ ಶೋರೂಮ್ ಯಾವುದು, ಬಳೆ ಶಾಪ್ ಯಾವುದು ಅಂತ ಅಷ್ಟು ಗೊತ್ತಾಗಲ್ಲ ನನಗೆ.
ಅರೆ ರಾಜಮಕ್ಕಿ ಅಜ್ಜಿ, ಮನ್ಸಲ್ಲಿ ಏನು ಗುಣ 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 ಅಂತ ಇದ್ದೀರಾ? ಆ ಮೇಕಪ್ ಸೆಟ್ ತಗೊಳ್ಳ ನಾನು, ಯಾವ್ದು ತಗೊಳ್ಳಿ? ತೋರ್ಸಿ ಅಜ್ಜಿ ತೋರ್ಸಿ.
ಏನಮ್ಮ ಬಳೆ ಶಾಪಮ್ಮ, ಏನು ನೀನು ಆವಾಗಿಂದ ಹಿಂಗೆ ಕೂತಿದ್ಯಲ್ಲ, ಬಂದಿದ್ದು ಕಸ್ಟಮರ್ನ ಹೆಂಗ್ ವಿಚಾರಿಸ್ಬೇಕು ಅಂತ ಗೊತ್ತಾಗಲ್ವಾ? ಆ ನಮ್ ಬಾನು ಅಷ್ಟು ದೂರದಿಂದ ಮೇಕಪ್ ಸೆಟ್ ತಗೊಳಕ್ ಬಂದವಳೆ, ಏನ್ ಬೇಕು ಎತ್ತಬೇಕು ಅಂತ ತೋರಿಸ್ತೀರಾ ಕೊಡ್ದಿರಾ ಹಿಂಗೆ ಕೂತ್ಕೊಂಡಿದ್ಯಲ್ಲ ನೀನು? ಸರಿನಾ ನೀನ್ ಮಾಡ್ತಿರೋದು? ಹಿಂಗೇನಾ ವ್ಯಾಪಾರ ಮಾಡೋದು? ಹಿಂಗೆ ವ್ಯಾಪಾರ ಮಾಡ್ಕೊಂಡೋದ್ರೆ ಬಾಕಲ್ ಮುಚ್ಕೊಂಡು ನೀನು ಮನೆಗೆ ಹೋಗ್ಬೇಕಾಯ್ತದೆ. ಏ ಅಜ್ಜಿ, ನಾನು ನಿಂತರ ಮೇಕಪ್ ಸೆಟ್ ತಗೊಳಕ್ಕೆ ಬಂದಿರೋದು. ಆ ಯಾರೂ ಇರ್ಲಿಲ್ಲ ಮೇಕಪ್ ಸೆಟ್ ತೋರ್ಸಕ್ಕೆ, ಅದಕ್ಕೆ ಕುತ್ಕೊಂಡು ಕಾಯ್ತಾ ಇದ್ದೀನಿ.
ಲೇ ಕೆಂಚ್ ಕೂದ್ಲಾಳೆ, ಹಾ ನಾವು ತಗೊಳಕ್ ಬಂದಿರೋರು ಎಲ್ಲಿ ನಿಂತಿದೀವಿ, ನೀನು ತಗೊಳಕ್ ಬಂದಿರೋಳು ಎಲ್ಲಿ ಕೂತಿದ್ಯಾ ಅಂತ ನಿನ್ಗೊಂಚೂರು ಕಣ್ಣಿಲ್ವೇನೆ? ಹಾ ಇಲ್ಲಿ ನಿಂತ್ಕೊಳಕ್ ಬದಲು ಹೋಗಿ ಅಲ್ಲಿ ಕೂತಿದ್ರೆ ಓನರ್ ತರ ತಾನೇ ಕಾಣ್ತೀಯ ನೀನು?
ರಾಜಮ್ಮಕ್ಕೆ ಅಜ್ಜಿ, ಹೋಗ್ಲಿ ಬಿಡಿ, ಇಲ್ಲಿ ಚೇರು ಇಲ್ವಲ್ಲ, ಅಲ್ಲಿ ಚೇರ್ ಐತಲ್ಲ, ಅದಕ್ಕೆ ಹೋಗಿ ಕೂತಿದ್ದಾರೆ. ಹೋಗ್ಲಿ ಪಾಪ, ಹೋಗಿ ಹುಡುಗಿ, ಹೋಗ್ಲಿ ಬಿಡಿ.
ಏ ಬಾನು, ಆ ಹುಡುಗಿ ಅಲ್ಲಿ ಕುತ್ಕೊಂಡಿರ್ಲಿ, ನಿನಗೆ ಮೇಕಪ್ ಸೆಟ್ಟು ತೋರ್ಸಕ್ಕೆ ಕೊಡಕ್ಕೆ ಯಾರು ಇಲ್ಲ. ನಡಿ ನಡಿ, ಇಲ್ಲಿಂದ ಬೇಗ ಜಾಗ ಖಾಲಿ ಮಾಡಿ ಹೋಗೋಣ ಊರಿಗೆ.
ಅರೆ ಕೆಂಚು ಕೂದಲಿಗೆ ಹಾಕ, ನೀವು ಯಾವಾಗಿಂದ ಕಾಯ್ಕೊಂಡು ಕೂತಿದ್ದೀರಾ? ಎಲ್ಲಿ ಹೋದ್ರು ಈ ಓನರು? ಟೋಪಿ ಆಂಟಿ, ನಾನು ಬೆಳಗ್ಗಿಂದ ಕಾಯ್ಕೊಂಡು ಕೂತಿದ್ದೀನಿ, ಓನರೇ ಇಲ್ಲ ಈ ಶಾಪ್ಗೆ.
ಬಾನು, ನಾನು ಹೇಳದ್ ಕೇಳು, ಓನರ್ ಬೇರೆ ಬೆಳಗಿಂದ ಇಲ್ಲ, ಎಲ್ಲಿ ಸಾಯಕ್ ಹೋಗವ್ರೋ ಗೊತ್ತಿಲ್ಲ. ಏನೇನ್ ಬೇಕೋ ಎಲ್ಲ ಗೋರ್ಕೊಂಡು ಹೊಂಟೋಗೋಣ. ತಗೋ ತಗೋ, ಏನೇನ್ ಬೇಕೋ ಎಲ್ಲ ತಗೊಬಿಡು.
ಏ ರಾಜಮ್ಮಕ್ಕೆ ಅಜ್ಜಿ, ಕಳ್ಳುತನ ಮಾಡಬಾರ್ದು, ಮಾಡಿದ್ರೆ ಪೊಲೀಸವರು ಕರ್ಕೊಂಡು ಹೋಗ್ತಾರೆ. ನಾನು ಮಾಡೋದಿಲ್ಲಪ್ಪ ಕಳ್ಳುತನ.
ಏ ಬಾನು, ನಾನು ಕಳ್ ತೂತ ಮಾಡು ಅಂತ ಹೇಳ್ತಾ ಇಲ್ಲ, ಕಳ್ತನ ಮಾಡು ಕಳ್ತನ ಮಾಡು. ಎತ್ಕೋ ಎತ್ಕೋ, ಮೇಕಪ್ ಸೆಟ್ಟು ಸ್ಟಿಕ್ಕರು ಏನೇನ್ ಬೇಕೋ ಎಲ್ಲ ಎತ್ಕೊಂಡ್ ನಡಿ.
ಏ ರಾಜಮ್ಮಕ್ಕೆ ಅಜ್ಜಿ, ಹಂಗೆ ಮಾಡಬಾರ್ದು. ನಾವು ಸತ್ತಿ ಸತ್ತಿ ಹೋದ್ಮೇಲೆ ದೇವ್ರು ಇಲ್ವಾ ದೇವ್ರು, ಅವರು ನಮ್ದು ಎಣ್ಣೆ ಬಾಣ್ಲಿಗೆ ಹಾಕಿ ಕಬಾಬು ಫ್ರೈ ಮಾಡ್ದಂಗೆ ಮಾಡ್ಬಿಡ್ತಾರೆ. ಹಂಗೆ ಮಾಡಬಾರ್ದು ಅಜ್ಜಿ.
ಥು, ಈ ಜನ್ಮದಲ್ಲಿ ನೀನಂತೂ ಉದ್ಧಾರ ಆಗಲ್ಲ. ಅವಳು ಬೆಳಗಿಂದ ಕಾಯ್ಕೊಂಡ್ ಕೂತಾವಳೆ, ನೀನು ಒಂದ್ ವರ್ಷ ಆದ್ರೂ ಇಲ್ಲೇ ಕಾಯ್ಕೊಂಡ್ ಕೂತ್ಕೊಂಡ್ ಸಾಯಿ, ನಾನು ಊರ್ ಕಡೆ ಹೋಯ್ತೀನಿ.
ಅರೆ ಕೆಂಚಿಗೆ ಕೂದ್ಲಿಗೆ ಹಮ, ಒಂದು ನಿಮಿಷ ಈ ಕಡೆ ಬನ್ನಿ ನೀವು. ಏನ್ ಆಂಟಿ? ಟೋಪಿ ಆಂಟಿ ಏನು? ಅರೆ ಹುಡುಗಿ, ನಿಮ್ದು ಕೂದ್ಲಕ್ಕೆ ಯಾಕೆ ಹಿಂಗೆ ಆಗಿದೆ? ನಮ್ದು ಕರಿ ಕರಿ ಕೂದ್ಲು ಇದೆ, ನಿಮ್ದು ಏನಿದು ಕೆಂಚು ಕೆಂಚು ಕೂದ್ಲು ಆಗಿದೆಯಲ್ಲ, ಯಾಕೆ ಹಿಂಗೆ ಆಗಿದೆ?
ಏ ಬಾನು, ಮೂಗ್ ನೋಡು ಅರ್ಧ ಐತೆ, ಕಣ್ಣು ನೋಡು, ಇಷ್ಟೇ ಇಷ್ಟು ಗೋಲಿ ಗಾತ್ರ ಐತೆ ನೋಡು, ತಲೆ ನೋಡು, ತಲೆ ಯಾವ ಅವತಾರ ಆಗೈತೆ ಅಂತ ಮನುಷ್ಯ ತರನ ಕಾಣ್ತಾವಳು ಇವಳು.
ಅಜ್ಜಿ, ನಾನು ಮುಂಚೆ ಚೆನ್ನಾಗೇ ಇದ್ದೆ. ಇಲ್ಲಿ ಮೇಕಪ್ ಸೆಟ್ ತಗೊಂಡೋಗಿ ಮೇಕಪ್ ಮಾಡ್ಕೊಂಡು ಹಿಂಗಾಗೋಗಿದ್ದೀನಿ. ನಮ್ಮ ಮನೆಗೆ ಹೋದ್ರೆ ಇದ್ಯಾವ್ದೋ ಹೊಸ ಹುಡುಗಿ ಬಂದೈತೆ ಅಂತ ಓಡಿಸ್ತವ್ರೆ ಕಣಜ್ಜಿ. ಅದಕ್ಕೆ ಯಾವ ಮೇಕಪ್ ಸೆಟ್ ಕೊಟ್ಟಿದ್ಯಾ ಅಂತ ಕೇಳ್ಕೊಂಡು ಹೋಗಕ್ ಬಂದೆ.
ಏ ಬಾನು, ಈ ಹುಡುಗಿ ಹೇಳಿದ ಅರ್ಥ ಆಯ್ತಾ? ಇಲ್ಲಿರೋ ಮೇಕಪ್ ಸೆಟ್ ತಗೊಂಡು ಹಾಕೊಂಡ್ರೆ ಈ ಹುಡುಗಿ ತರನೇ ಆಗೋಯ್ತೀಯಾ. ನಿನ್ ಗಂಡ ಭಾಷಾ ಭಾಷಾ ಅವನಲ್ಲ, ಇವಳು ನನ್ನ ಹೆಂಡತಿ ಅಲ್ಲ ಅಂತ ಓಡಿಸ್ಬಿಡ್ತಾನೆ. ಬೇಕಾದ್ರೆ ಒಂದೆರಡು ಮೂರು ಇನ್ನೊಂದೆರಡು ಸೇರ್ಸ್ ತಗೋಬೇಕಾದ್ರೆ ಮೇಕಪ್ ಸೆಟ್ಟು ನಾನು ಕೊಡಿಸ್ತೀನಪ್ಪ.
ಏ ರಾಜಮ್ಮಕ್ಕೆ ಅಜ್ಜಿ, ನಾವು ಮೇಕಪ್ಗೆ ಮಾಡ್ಕೊಂಡು ನಮ್ದು ಗಂಡನ್ಗೆ ಬಿಡಕ್ಕೆ ನಾವು ರೆಡಿಗೆ ಇಲ್ಲ. ನಮ್ದು ಮೇಕಪ್ಗೂ ಬೇಡ, ಏನು ಬೇಡ, ನಡೀರಿ ಇಲ್ಲಿಂದ ಹೋಗೋಣ.
ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಾಡ್ರನ್ ಅಜ್ಜಿ ಹತ್ರನೇ ದುಡ್ಡು ಖರ್ಚು ಮಾಡಿಸ್ಕೊಳ್ಳೋಕೆ ಬಂದವಳಲ್ಲ ಬಾನು, ಬಿಟ್ಬಿಡ್ತೀನಾ? ಯಾವ ಥರ ಡೈಲಾಗ್ ಹೊಡೆದು ಇವಳು ಮೇಕಪ್ ಸೆಟ್ಟನ್ನು ಕ್ಯಾನ್ಸಲ್ ಮಾಡಿದೆ ಅಂತ ನೋಡಿದ್ರಲ್ಲ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋನ ಮಾಡ್ತಾ ಇರ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಯಾರ್ದಾದ್ರೂ ವೆಡ್ಡಿಂಗ್ ಆ್ಯನಿವರ್ಸರಿ, ಬರ್ತಡೇ ಇದ್ದರೆ ಈ ರಾಜಮ್ಮ ವಿಶ್ ಮಾಡಬೇಕು ಅಂತ ಆಸೆ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.